ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ಒಂದು ವಿಶೇಷ ನೀರಿನಲ್ಲಿ ಕರಗುವ ರಸಗೊಬ್ಬರ ಡಬಲ್ ಶೂನ್ಯ ಮೈನಸ್ ಐವತ್ತೆರಡು ಮೈನಸ್ ಮೂವತ್ನಾಲ್ಕು ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಇದನ್ನು ಡಬಲ್ ಜೀರೋ ಫಾಸ್ಫೇಟ್ ಪೊಟ್ಯಾಶ್ ಮಿಶ್ರಣ ಎಂದು ಕರೆಯಲಾಗುತ್ತದೆ. ಬೆಳೆಗಳಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ, ಯಾವ ಹಂತದಲ್ಲಿ ಹಾಕಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಈ ರಸಗೊಬ್ಬರದಲ್ಲಿ ಐವತ್ತೆರಡು ಪರ್ಸೆಂಟ್ ಫಾಸ್ಫರಸ್ ಫ ಮತ್ತು ಮೂವತ್ನಾಲ್ಕು ಪರ್ಸೆಂಟ್ ಪೊಟ್ಯಾಷಿಯಂ ಖ ಇರುತ್ತದೆ. ನೈಟ್ರೋಜನ್ ಎನ್ ಇಲ್ಲದ ಕಾರಣ ಅದನ್ನು ಬೇರೆ ಮೂಲಗಳಿಂದ ಪೂರೈಸಬೇಕು. ಫಾಸ್ಫರಸ್ ಬೇರುಗಳ ಬೆಳವಣಿಗೆಗೆ ಮುಖ್ಯ, ಪೊಟ್ಯಾಷಿಯಂ ಹೂ ಹಣ್ಣು ಹಿಡಿತಕ್ಕೆ ಹಾಗೂ ಗುಣಮಟ್ಟಕ್ಕೆ ಅಗತ್ಯ. ಅದರ ಕಾರಣ ಡಬಲ್ ಶೂನ್ಯ ಮೈನಸ್ ಐವತ್ತೆರಡು ಮೈನಸ್ ಮೂವತ್ನಾಲ್ಕು ಬೆಳೆ ಉತ್ಪಾದನೆಗೆ ಅತ್ಯಂತ ಪ್ರಮುಖ. ಈ ರಸಗೊಬ್ಬರದ ಪ್ರಮುಖ ಪ್ರಯೋಜನಗಳು: ಒಂದು, ಬೇರುಗಳ ಬೆಳವಣಿಗೆ, ಫಾಸ್ಫರಸ್ ಹೆಚ್ಚಿರುವುದರಿಂದ ಗಿಡಕ್ಕೆ ಬಲವಾದ ಬೇರು ವ್ಯವಸ್ಥೆ. ಎರಡು, ಹೂವು ಹಣ್ಣು ಬೀಳುವಿಕೆ ಕಡಿಮೆ, ಪೊಟ್ಯಾಷಿಯಂ ಅಂಶ ಹೂವು ಹಣ್ಣು ಹಿಡಿತ ಬಲಪಡಿಸುತ್ತದೆ. ಮೂರು, ತಾಳ್ಮೆ ಹೆಚ್ಚಳ, ಬರ, ಬಿಸಿ, ಚಳಿ ಎಲ್ಲ ಒತ್ತಡಕ್ಕೂ ಗಿಡ ತಾಳುತ್ತದೆ. ನಾಲ್ಕು, ಗುಣಮಟ್ಟ, ಹಣ್ಣುಗಳ ಬಣ್ಣ, ರುಚಿ, ಗಾತ್ರ, ಸಂಗ್ರಹಣಾ ಸಾಮರ್ಥ್ಯ ಹೆಚ್ಚುತ್ತದೆ. ದ್ರಾಕ್ಷಿ, ದಾಳಿಂಬೆ, ಮಾವು, ಟೊಮೆಟೊ, ಮೆಣಸಿನಕಾಯಿ, ಹೂ ಬೆಳೆಗಳಲ್ಲಿ ಇದರ ಪರಿಣಾಮ ಹೆಚ್ಚು ಉತ್ತಮ. ಈ ರಸಗೊಬ್ಬರವನ್ನು ಎರಡು ರೀತಿಯಲ್ಲಿ ಬಳಸಬಹುದು. ಒಂದು, ಎಲೆ ಮೇಲೆ ಸಿಂಪಡಣೆ, ಮೂರು ಐದು ಗ್ರಾಂ ಲೀಟರ್ ನೀರಿಗೆ ಕರಗಿಸಿ ಸಿಂಪಡಿಸಬೇಕು. ಎರಡು, ಡ್ರಿಪ್ ಇರಿಗೇಷನ್, ಐದು ಎಂಟು ಕೆಜಿ ಪ್ರತಿ ಎಕರೆ ಹಂತಾನುಸಾರ ಹಾಕಬಹುದು. ಹೂ ಬಿಡುವ ಹಂತದಿಂದ ಹಿಡಿದು ಹಣ್ಣು ಬೆಳೆವ ಹಂತದವರೆಗೂ ಬಳಸಿದರೆ ಹೆಚ್ಚು ಲಾಭ. ರೈತ ಬಂಧುಗಳೇ, ಡಬಲ್ ಶೂನ್ಯ ಮೈನಸ್ ಐವತ್ತೆರಡು ಮೈನಸ್ ಮೂವತ್ನಾಲ್ಕು ಒಂದು ಸಮತೋಲಿತ ಫಾಸ್ಫೇಟ್ ಪೊಟ್ಯಾಶ್ ರಸಗೊಬ್ಬರ. ಇದನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಬಳಸಿದರೆ ನಿಮ್ಮ ಬೆಳೆಗಳ ಉತ್ಪಾದನೆ ಮಾತ್ರವಲ್ಲ, ಗುಣಮಟ್ಟವೂ ಹೆಚ್ಚುತ್ತದೆ. ಹಾಗಾಗಿ ನೀವು ನಿಮ್ಮ ಬೆಳೆಗಳಿಗೆ ಈ ರಸಗೊಬ್ಬರವನ್ನು ಬಳಸಿಕೊಂಡು ಪ್ರಯೋಜನ ಪಡೆದುಕೊಳ್ಳಿ. ನಿಮಗೆ ಈ ಮಾಹಿತಿ ಉಪಯೋಗವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.